ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಜೀವನದಲ್ಲಿ ಒಂದಲ್ಲ ಒಂದು ದಿನ ವ್ಯಾಪಾರ ವ್ಯವಹಾರ ಮಾಡ್ಬೇಕು ಅಂತ ಎಲ್ಲರೂ ಆಸೆಯನ್ನ ಇಟ್ಕೊಂಡಿರ್ತಾರೆ. ಅದರಲ್ಲಿ ಯಾವ ರೀತಿಯಲ್ಲಿ ಅದಕ್ಕಾಗಿ ಹಣ ಹೊಂದಿಸಬೇಕು ಅನ್ನುವಂತಹ ಒಂದು ಚಿಂತೆಯಲ್ಲಿ ಇರ್ತಾರೆ. ಅದು ಸಣ್ಣ ವ್ಯಾಪಾರ ಇರ್ಬೋದು, ಬೀದಿ ವ್ಯಾಪಾರ ಇರ್ಬೋದು, ದೊಡ್ಡ ಮಟ್ಟದ ವ್ಯಾಪಾರ ಇರ್ಬೋದು. ಎಲ್ಲಾ ವ್ಯಾಪಾರಗಳಿಗಾಗಿ ಹಣ ಇದ್ದವನು ವ್ಯಾಪಾರ ಮಾಡ್ತಾನೆ, ಹಣ ಇಲ್ಲದೆ ಇದ್ದವನು ಕೆಲಸ ಮಾಡ್ತಾನೆ, ಜೀವನವನ್ನ ಕಳಿಬೇಕಾ. ಅದಕ್ಕಾಗಿ ನಮ್ಮ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಹಲವಾರು ಅನುಕೂಲಗಳು ಇಲ್ಲಿ ಬರ್ತಾ ಇದೆ. ಸಬ್ಸಿಡಿಯೊಂದಿಗೆ ಲೋನ್ ಸಿಗ್ತಾ ಇದೆ. ಅದು ಯಾವ ರೀತಿಯಲ್ಲಿ ಸಿಗುತ್ತೆ, ಯಾಕಾಗಿ ಸಿಗುತ್ತೆ, ಹೇಗೆ ಅದನ್ನು ನಿಭಾಯಿಸ್ಕೊಂಡು ಹೋಗ್ಬೋದು, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನ ಸಂಪೂರ್ಣವಾಗಿ ಕೊಡ್ತಾ ಹೋಗ್ತೀನಿ. ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಸಿಗ್ತಾ ಇದೆ. ಅದು ಯಾವ ಯೋಜನೆ ಅಡಿಯಲ್ಲಿ, ಯಾರು ಕೊಡ್ತಾ ಇದ್ದಾರೆ, ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರನ, ಎಷ್ಟು ಅದಕ್ಕೆ ಮಿತಿ ಇದೆ, ಯಾವ ರೀತಿಯಲ್ಲಿ ಅದನ್ನ ನಾವು ಸದುಪಯೋಗ ಪಡಿಸಿಕೊಳ್ಬಹುದು, ಎಲ್ಲ ವಿಚಾರವನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಇವಾಗ ಈ ಒಂದು ಪರಿಸ್ಥಿತಿಯಲ್ಲಿ, ಒಂದು ಕೊರೋನಾ ಕಾಲಘಟ್ಟದ ನಂತರದ ಪರಿಸ್ಥಿತಿ ಅಂತ ಹೇಳ್ಬೋದು. ಆ ಒಂದು ಸಂದರ್ಭ ಬಂದಾಗ ಹಲವಾರು ವ್ಯಾಪಾರ ವಹಿವಾಟುಗಳು ಸ್ತಂಭೀಭೂತವಾದಂತಹ ಒಂದು ಸಂದರ್ಭ. 100 ಶತಮಾನದಲ್ಲಿದ್ದವರು ಶೂನ್ಯಕ್ಕೆ ತಲುಪಿದಂತಹ ಒಂದು ಸಂದರ್ಭ, ಶೂನ್ಯದಲ್ಲಿದ್ದವರು 100 ಶತಮಾನದಷ್ಟು ಬೆಳೆದಂತಹ ಒಂದು ಸಂದರ್ಭ. ಎಲ್ಲ ಸಂದರ್ಭವನ್ನ ನಾವು ನೋಡ್ತಾ ಹೋದ್ರೆ ಇಲ್ಲಿ ಯಾರು ಯಾವ ರೀತಿಯಲ್ಲಿ ಬೆಳೆಯಬೇಕು ಅನ್ನೋದನ್ನ ಅವರವರೇ ತೀರ್ಮಾನ ಮಾಡಬೇಕು. ನಮಗೆ ಹಲವಾರು ಅನುಕೂಲಗಳಿವೆ, ಅದಕ್ಕಾಗಿ ಸಾಗುವಂತಹ ದಾರಿಗಳು ನಮ್ಮಿಂದ ಬಹಳಷ್ಟು ದೂರ ಇರುತ್ತವೆ. ಆದ್ರೆ ಒಂದೊಂದು ಮಾಹಿತಿಗಳು ನಿಮ್ಮನ್ನ ಅದನ್ನ ಇನ್ನಷ್ಟು ಹತ್ತಿರವಾಗಿಸ್ಲಿಕ್ಕೆ ಸಹಾಯವಾಗಬಹುದು ಅಂತ ನನ್ನ ಅನಿಸಿಕೆ. ಸೊ ಅದರಿಂದಾಗಿ ಬೀದಿ ವ್ಯಾಪಾರಸ್ಥರಿಗೆ ಸಬ್ಸಿಡಿಯೊಂದಿಗೆ ಲೋನ್ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಈ ಒಂದು ಲೋನ್ ಸಿಗ್ತಾ ಇದೆ. ಯಾವ ರೀತಿಯಲ್ಲಿ ಸಿಗುತ್ತೆ, ಯಾವ ರೀತಿಯಲ್ಲಿ ಇದಕ್ಕಾಗಿ ನೀವು ಏನು ಅರ್ಜಿಯನ್ನು ಹಾಕಬಹುದು, ಈ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಫಲಾನುಭವಿಗಳಿರ್ತಾರೆ, ಎಲ್ಲವನ್ನ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮಲ್ಲಿ ಕೆಲವರು ಏನಾದ್ರೂ ವ್ಯವಹಾರ ಮಾಡಬೇಕು ಅಂದ್ರೆ ಅದಕ್ಕಾಗಿ ಅವರಿಗೆ ಯಾವ ರೀತಿಯಲ್ಲಿ ಮಾಡಬೇಕು, ಎಲ್ಲೆಲ್ಲ ಲೋನ್ ಸಿಗುತ್ತೆ, ಯಾವ ರೀತಿಯೆಲ್ಲ ಸಿಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಕೊರತೆ ಇರುತ್ತೆ. ಅದಕ್ಕಾಗಿ ಪರದಾಡ್ತಾರೆ. ಅಂತವರಿಗಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರದಿಂದ ಸಬ್ಸಿಡಿ ಸಾಲ ಯೋಜನೆ ಇದೆ. ಯಾವ ರೀತಿಯಲ್ಲಿ ಇದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಬೀದಿ ಬದಿ ವ್ಯಾಪಾರ ಹಾಗೂ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡುವ ನಾಗರಿಕರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯಗಳು ದೊರಕ್ತಾ ಇವೆ. ಈ ಯೋಜನೆಯನ್ನ ಹೇಗೆ ನಾವು ಪಡಿಬಹುದು? ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಭಾರತ ಸರ್ಕಾರದ ಒಂದು ಪ್ರಮುಖ ಯೋಜನೆಯಾಗಿದ್ದು, ಈ ಯೋಜನೆಯಲ್ಲೇ ಬೀದಿ ಬದಿ ವ್ಯಾಪಾರಿಗಳು ಸ್ವಾವಲಂಬನೆ ಅಂತ ತಮ್ಮ ಒಂದು ಸುಭದ್ರವಾದಂತಹ ಹೆಜ್ಜೆ ನೀಡುವಂತೆ ಮಾಡುತ್ತದೆ. ಇದಕ್ಕಾಗಿ 2020ರಂದು ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಈ ಯೋಜನೆಯ ಮೂಲಕ ಆರಂಭಿಕ ಹಂತದಲ್ಲಿ 10,000 ರೂಪಾಯಿ ಸಾಲ ಸಿಗುತ್ತದೆ. ಇದನ್ನ ಸರಿಯಾಗಿ ಪಾವತಿಸಿದರೆ ನಿಮಗೆ 20,000ದಿಂದ 50,000ದವರೆಗೆ ಸಾಲದ ಮೊತ್ತವನ್ನ ಹೆಚ್ಚಿಸಬಹುದು.
ಸಾಲ ಅಂದ್ರೆ, ಬೀದಿ ಬದಿ ವ್ಯಾಪಾರ ಅಂದ್ರೆ 1 ಲಕ್ಷದ ಒಳಗಡೆ ಬಜೆಟ್ ಅಲ್ಲಿ ಮಾಡುವಂತಹ ಒಂದು ವ್ಯಾಪಾರ ಆಗಿರುತ್ತೆ. ಯಾವುದಾದ್ರೂ ಒಂದು ವ್ಯಾಪಾರ ಇರ್ಬೋದು, ಸಣ್ಣ ಪುಟ್ಟ ವ್ಯಾಪಾರ. ಆದ್ರೆ ಈ ಒಂದು ವ್ಯಾಪಾರಕ್ಕಾಗಿ ಈ ಎಲ್ಲ ಲೋನ್ ಸಿಗೋಕೆ ಏನ್ ಮಾಡ್ಬೇಕು? ಸಿಂಪಲ್ ಆಗಿ ನಾವು ಅದಕ್ಕಾಗಿ 20,000 ಖರ್ಚು ಮಾಡಬೇಕಾದಂತಹ ಯಾವುದೇ ಅವಶ್ಯಕತೆ ಇಲ್ಲ. ಈ ಯೋಜನೆಯನ್ನ ಪಡೆಯಬೇಕಾದರೆ ನೀವು ಮುಖ್ಯವಾಗಿ ಬೀದಿ ಬದಿ ವ್ಯಾಪಾರ ಮಾಡುತ್ತಿರಬೇಕು. ಹಾಗೆ ನೀವು ಈ ಯೋಜನೆಯನ್ನ ಅರ್ಜಿ ಸಲ್ಲಿಸಲು ಸರ್ಕಾರಿ ಬ್ಯಾಂಕ್ ಇರಲಿ, ಅಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಫಾರ್ಮ್ ಅನ್ನ ಭರ್ತಿ ಮಾಡಿ, ನಂತರ ಅದನ್ನ ಆಧಾರ್ ಕಾರ್ಡ್ ಅನ್ನು ನೀಡಿ ಬ್ಯಾಂಕಿನಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತದೆ. ಸೊ ಇಷ್ಟು ಕಾರ್ಯಗಳನ್ನ ಮಾಡಿದ್ರೆ ಸಾಕು ನಿಮಗೆ. ನೀವು ಅದಕ್ಕೆ ಯಾವ ಒಂದು ಸಾಲಕ್ಕಾಗಿ ಯೋಗ್ಯರಾಗಿದ್ರೆ ನಿಮಗೆ ಆ ಸಾಲ ಸೌಲಭ್ಯ ಖಂಡಿತವಾಗಿ ಸಿಗುತ್ತೆ. ನೀವು ಮಾಡಬೇಕಾಗಿರೋದು, ಈ ಯೋಜನೆಯನ್ನ ಪಡಿಬೇಕಾದ್ರೆ ನೀವು ಮುಖ್ಯವಾಗಿ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರಬೇಕು. ಹಾಗೆ ನೀವು ಮಾಡ್ತಾ ಇದ್ರೆ ಈ ಯೋಜನೆಯನ್ನ ಅರ್ಜಿ ಸಲ್ಲಿಸಲಿಕ್ಕೆ ಸರ್ಕಾರಿ ಬ್ಯಾಂಕ್ ಅಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಫಾರ್ಮ್ ಅನ್ನ ಭರ್ತಿ ಮಾಡಿ, ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ಅದನ್ನ ಬ್ಯಾಂಕಿನಲ್ಲಿ ಅರ್ಜಿ ಹಾಕಬೇಕು. ಈ ಒಂದು ಅರ್ಜಿ ಹಾಕುವುದರ ಮೂಲಕ ನೀವು ಆ ಒಂದು ಏನು ಯೋಜನೆಗೆ ಯೋಗ್ಯರಾಗಿದ್ದಲ್ಲಿ, ಅರ್ಹ ವ್ಯಕ್ತಿಯಾಗಿದ್ದಲ್ಲಿ ಆ ಒಂದು ಯೋಜನೆಯು ನಿಮಗೆ ಮಂಜೂರಾಗುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.